ಯವ್ವ, ಏನ್ ಕೇಳ್ತೀರಿ? ಆಯ್ತು, ಕೇಳೋದು ಏನ್ ಕೇಳ್ತೀರಿ?
ಈ ನೋಡಿ ಹೆಂಗ್ ಮಾಡ್ತಾ ಎದ್ದದ ಈಗ.
ಇಲ್ಲವ, ನಿನಗೇನು ಮಾಡಲ್ಲವ. ಬಾ ಬಾ, ಇಳ್ದು ಬಾ. ನಮ್ಮ ಶಾಣದ್ದು ಬಾ, ಅಂಜಬೇಡ ಬಾ.
ಕಡೆ ಹಚ್ಕೊಡ್ರಿ, ಊದಿನ ಕಡೆ.
ಯಾವ
ಊದಿನ ಕಡೆ ಹಚ್ಕೊಡ್ರಿ.
ಸರ್ ಹೇಳುದು ಸರ್, ಹೇಳುದು ಸರ್, ಹೇಳುದು ಸರ್.
ಹೋಗ್ಬೇಡ ಹೋಗ್ಬೇಡ. ಎಲ್ಲಿ ಇಳಿತಾಳ? ಇಳಿತಾಳ.
ಸರಿ
ಮತ್ತೆ ಎಟ್ಟತನ ಕುಂದಿರ್ತಾರ ಸಾಹೇಬ್ರು?
ಬಾ ಬಾ.
ಎಲ್ಲಿ ಬರ್ತಾರ?
ಬಂತ್ ನೋಡಿ ಅಲ್ಲಿ ತಂದೆ ತಳ. ಇಲ್ಲಿ ಬಂದ್ಲು ಬೇ ಅವ್ವ.
ಬರ್ತಾ ಬಿಡು ಹೇಳುದು.
ಬಾಯಪ್ಪ.
ಏ ಹುಡುಗರು ಹೊರಗೆ ಸರಿ.
ಏ ಹೊರಗೆ.
ಬಾಯ, ಉಳಿದು ಬಾ.
ಏ ಉದಿ ಕಡೆ
ನಮ್ಮವ್ವ ಶಾಣೆದಾಗಬೇಕು.
ಏ ಸಣ್ಣ ಹುಡುಗರು ಹೊರಗೆ ಬರ್ರಿ.
ಹಂಗ ಕುಂತ್ರಿ ಹಂಗ್ಯವ?
ವೀರೇಶ,
ಯಾವ ಹಂಗ ಮಾಡ್ಬೇಡಿ ತಾಯಿ. ಬಾ.
ಸಿಟ್ಟಿಗೆ ಸಿಟ್ಟಿಗೆ.
ಹ್ಞೂ, ಬಾ. ಇಳಕತ್ತ ಹಂಗ್ ಮಾಡ್ಬಿಡ ಬಾ.
ಏ ತೆಗಿಯೋ ಹಿರೇಶ.
ವೀರೇಶ, ಈಗ ವೀರೇಶ.
ಅದು
ಆಸೆ ತೆಗೀರಿ.
ಅಯ್ಯೋ
ತಕ್ಕೊಂಬಿಡ್ರಿ, ತಕ್ಕೊಂಬಿಡ್ರಿ.
ಏ ಇರು, ಏ ಇರು, ಏ ಇರು.
ಯವ್ವ, ಭಾಗ್ಯವಂತಿ ಬಾರೆ ತಾಯಿ.
ಸರಿ ಲೇ, ಸರಿ
ಎಲ್ಲೇ
ಏ
ಯಾಕ?
ಬಂದ್ರ ಅಮ್ಮ ಅಮ್ಮ ಅಂತಾಳಂತಾರ
ಏ ಇರು.
ಏಯ್ ದೋಸ್ತ,
ಏ ವೀರೇಶ ತಗೋ,
ತಾಯಿ ನಿನಗೆ.
ತಾ ಸರಿ.
ಬರ್ತಾ ಬಿಡ ತಾಳೆ.
ವೀರೇಶ ತಗೋ.
ಬಾಯ
ನೀ ಆಟ ಹೋದ್ರ ಬರ್ತಾ ತಾನೆ.
ಯವ್ವ, ಆಯ್ ಉಳಿದು ಬರತ್ತ. ಎಲ್ಲೇ ಸುಂಡಿ ಹೊಡೆದು ಅಲ್ಲೇ
ಅವ ಆಸೆ ತೆಗೀರಿ.
ಸಂಧ್ಯಾ ಆಯ್ತು.
ಇಳಿತಾಳ.
ಆಸೆ ತೆಗೀರಿ.
ಬಾ ತಾಯಿ,
ಅಮ್ ತೆಗ್ಯಾಕತ್ತ ತಗ.
ಬಾ ಬಾಗ.
ಬರ್ತಾ ಬಿಡೋಣ.
ಬರ್ತಾವ.
ಬರ್ತಾ ಬಿಡ, ತಾಳೆ ಬರ್ತಾ.
ಇಲ್ಲಿ ಒಳ್ಳೆ ಇಲ್ಲಿ ಹಾಕ್ಬಿಡು, ಮತ್ತೆ ಇದ್ರಾಗ ಬಂದಿ ಬೇರೆ ಕಡೆ ನಾನೇ.
ಇಲ್ಲಿ ಬಂದಾಳ, ಇಲ್ಲಿ ಅಲ್ಲಿ ರಾಕಿ ಬಂದಾಳ, ರಾಕಿ ಅಲ್ಲಿ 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 ಬಂದಿದ್ದಲ್ಲೇ ನನ್ನ ಬಾರ ತಾಯಿ. ಎಲ್ಲ ಹಂಗ ಮಕ್ಕೋತಿರಿ ಅಲ್ಲಿ ಅವ. ಅಲ್ಲಿ ಇಲ್ಲಿ ಮಕ್ಕಳದ ಮಕ್ಕಳದ. ಆಯೋ, ಎಲ್ಲಿ ಆಡ್ತೀರಿ? ಅಯ್ಯೋ ಗೊಡ್ಸಾನಿ
ಬಾಯ್
ಹೆಂಗೈತ್ ನೋಡಿ ಈಗ.
ಹೊರ್ಬಡ್ ಬಂದಿತ್ತು.
ಹೂವ.
ಬಾಯ್.
ಬಾ, ಇಳ್ದು ಬಾ ಈ ಕಡೆ.
ಬಾ ಏ ಹೋಗ್ಬೇಡ.
ಶಾಣೆ ಕಾಬಾಕ್ಯವ. ಏ ಭಾಗ್ಯವಂತಿ,
ಹಾಸಿಗೆ ತೆಗಿ ಹಾಸಿ ಐತಿ ಸರ್ ಹಾಸಿ.
ಬಾರೆ ಬಂಗಾರ ನೀನು, ಬಾರೆ ತಾಯಿ ನೀನು. ಹ್ಞೂ, ನಿಂದು ಪಟ್ಟ ತಾಯಿ ತರ ಚಂದ ಎಡಕೆತ್ತು.
ಸರಿ ಸರಿ ಸರಿ.
ನೀನು ಹಂಗೆ ಮಾಡಿದ್ರಿ ಹಂಗ್ಯವ? ಎಡಕೆತ್ತು.
ಸರಿ.
ಹ್ಞೂ, ಎಡಕೆತ್ತು ಹೋಗ್ಬಾರ್ದು ಹಂಗೆ ಶಾಣಕ್ಕೆ ಆಗ್ಬೇಕು. ತೆಗಿ ಪಡ್ತೈ. ಬಾ ಈ ಕಡೆ ಬಾ ಬಾ. ನಮ್ಮ ಶಾಣದ್ದಾಗ್ಬೇಕು. ಅಲ್ಲಿ ಇಲ್ಲಿ ಹೋಗ್ಬಾರ್ದೆ ತಾಯಿ. ಸ್ವಲ್ಪ ಮಾರಿ ತೋರ್ಸಿ, ಎಲ್ಲರಿಗೂ ದರ್ಶನ ಕೊಟ್ಟು ಹೋಗತ್ತಿ ಬಾ.
ಸರಿ ತಾಳಿ ತಾಳಿ.
ಗಡ್ಸೇನಿ. ಹ್ಞೂ, ಎಲ್ಲರಿಗೂ ದರ್ಶನ ಕೊಡ್ಬೇಕು. ಹಂಗೆ ಮಾಡ್ಬಾರ್ದು. ಎಡಕ್ಕೆ ದರ್ಶನ ಕೊಡ್ಬೇಕವ. ಅವರು ನೋಡ್ತಾರ ಒಂದ್ ಜರ. ಬಾ ಯವ್ವ. ಭಾಗ್ಯದ ಜ್ಯೋತಿ ಆಗು, ಭಾಗ್ಯದ ಬೆಳಕಾಗು, ಭಾಗ್ಯದ ಉಸಿರಾಗು. ಮಾರಿ ತೋರ್ಸಿ ಎಲ್ಲರಿಗೆ, ಮಾರಿ ತೋರ್ಸಿ ದರ್ಶನ ಕೊಡ್ಬೇಕು ಚಂದಾಗಿ. ಹಂಗ್ ಮಾಡ್ಬಾರ್ದವ. ನನ್ನವಲ್ಲ ತಾಯಿ ಅಲ್ಲ ನೀನು, ನನ್ನ ಭಾಗ್ಯವಂತಿ ಅಲ್ಲ, ನನ್ನ ಭಾಗ್ಯದ ಕೋಟೆ ಅಲ್ಲ ನೀನು.
ಹೆಂಗ್ ಮಾತಾಡ್ತ ಹೆಂಗ್ ಮಾಡ್ತ ನೋಡಲ್ಲ. ಹ್ಞೂ ಬಾ ಸರಿ ಸರಿ ಸರಿ.
ಬಾ, ಮಾರಿ ತೋರ್ಸ್ ಬಾ ಬಾ.
ದಾರಿ ಬಿಡೋದಕ್ಕೆ.
ಹ್ಮ್, ಮಾರಿ ತೋರ್ಸಿ ಎಲ್ಲರಿಗೆ ಮಾರಿ ತೋರ್ಸ್ಬೇಕವ. ಹಂಗ್ ಮಾಡ್ಬಾರ್ದು. ಮಾರಿ ತೋರ್ಸೆ ತಾಯಿ, ಮಾರಿ ತೋರ್ಸ.
ಹದಿನೈದು ವರ್ಷದಿಂದ ಪೂಜೆ ಮಾಡಕತ್ತೀನಿ,
ಎತ್ತು ಎಡಿಕೆತ್ತು ಎತ್ತು ಕೊರ್ಸು.
ಏನ್ ಮಾಡ್ತಿ ಮಾಡ.
ಎಡಿಕೆತ್ತು ದರ್ಶನ ಕೊಡ್ಬೇಕೆ ತಾಯಿ ನೀನು. ಏನು ಮಾಡಲ್ಲವ ನಿನಗ. ಹ್ಮ್, ದರ್ಶನ ಕೊಡಿ. ಅವ್ ಕಡಿ ತಿರುಗು ತಿರುಗು ಬಂಗಾರ ಬಂಗಾರ ತಿರುಗು.
ಹೆಂಗ್ ಮಾಡ್ತ ನೋಡ ಅದಕ್ಕೆ ಅದು.
ಅಲ್ಲಿ ಹೋಗ್ತೀರಿ ಅವ್ವ. ಬಾ ಏವ, ಯಾರು ಎಲ್ಲಿದೀವ? ಹಂಗ್ ಮಾಡ್ಬೇಡ ತಾಯಿ ನೀನು. ಹಾ ಬಾ. ಏ ಪಡ್ತೈ ಪಡ್ತೈ ಬಾ
ತಳ ಹಿಡ್ದು ಬಿಡು.
ಬಾ ಯವ್ವ, ಹೋಗ್ಬಾ. ಶಾಣದ್ದ ಆಗ್ಬೇಕು. ಇಳಿದು ಬಿಡ್ತಾಯಿ.
ಸರಿ ಇಳಿತಾರೆ ಸರಿ ಆಕೆ.
ಬಾ ಇಳಿದು ಇಳಿದು ಹೋಗ್ಬಾ.
ಸರಿ ಸರಿ ಸರಿ, ಇಳುದು ಇಳುದು ಸರಿ.
ನೀವು ನೀವು ಹೋಗ್ ಬರ್ರಿ ತಾಯಿ. ಹೋಗ್ಬಾ ಹೋಗ್ಬಾ.
ಸರಿ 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 ಸರಿ.
ಸರಿ ಹೊಂಟ ಸರಿ.
ಯೋ ಅಲ್ಮಾರಿ ಬಿಡ್ಕೋಯ್ತು.
ನಾಡು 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 ನಾಡು.
ಅಲ್ಮಾರಿ ಬಿಡ್ಕೋಯ್ತು.
ಇಲ್ರಿ.
ಬಾಯವ್ವ, ಅಲ್ಲಿ ಹೋಗ್ಬೇಡ ಬಾ.